ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಓಪನ್ ಮಾಡೋದಕ್ಕೆ thanks. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಿದ್ದೀರಾ, ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಇವತ್ತು OTTಯಲ್ಲಿ ಕನ್ನಡದಲ್ಲಿ ಯಾವೆಲ್ಲ ಸಿನಿಮಾ ಲಭ್ಯವಿದೆ ಅನ್ನೋದನ್ನು ಮಾತಾಡೋಣ. ಅಂದರೆ ಇವತ್ತೇ ರಿಲೀಸ್ ಆಗಿದ್ದು, ರಾಮ್ ಪೋತಿನೇನಿ ಅವರು ಆ್ಯಕ್ಟ್ ಮಾಡಿರುವ Andhra King taluka ಈ ಮೂವಿ ನೆಟ್ಫ್ಲಿಕ್ಸ್ ಆ್ಯಪಲ್ಲಿ ಕನ್ನಡ, ಹಿಂದಿ, ತಮಿಳ್, ತೆಲುಗು, ಮಲಯಾಳಂ ಐದು ಭಾಷೆಗಳಲ್ಲಿ ನೆಟ್ಫ್ಲಿಕ್ಸ್ ಆ್ಯಪಲ್ಲಿ ರಿಲೀಸ್ ಆಗಿದೆ. ಈ ಮೂವಿಯಲ್ಲಿ ರಾಮ್ ಪೋತಿನೇನಿ ಹಾಗೂ ರಿಯಲ್ ಸ್ಟಾರ್ ಉಪೇಂದ್ರ ಕನ್ನಡದವರು ಅವರು ನಟಿಸಿದ್ದಾರೆ. ಈ ಮೂವಿ ತುಂಬ ಚೆನ್ನಾಗಿದೆ ಅನ್ಬೋದು. ಈ ಹಿಂದೆ ರಾಮ್ ಪೋತಿನೇನಿ ಅವರು ನಟನೆ ಮಾಡಿರುವ ಸ್ಕಂದ ಮತ್ತು ಉಸ್ತಾದ್ ಇಸ್ಮಾರ್ಟ್ ಶಂಕರ್ ಈ ಮೂವಿ ಫ್ಲಾಪ್ ಆದ ನಂತರ ರಿಲೀಸ್ ಆದ ಈ ಮೂವಿ ಥಿಯೇಟರ್ಗಳಲ್ಲಿ ಒಂದು ಒಳ್ಳೆಯ ಪ್ರಶಂಸೆ ಪಡೆದಿತ್ತು. ಫೀಲ್ ಗುಡ್ ಡ್ರಾಮಾ ಆಗಿ ತುಂಬ ಒಳ್ಳೆಯ ಕಲೆಕ್ಷನ್ ಮಾಡಿತ್ತು. ಈಗ ನೆಟ್ಫ್ಲಿಕ್ಸ್ ಆ್ಯಪಲ್ಲಿ ಕನ್ನಡದಲ್ಲಿ ಲಭ್ಯವಿದೆ. ಯಾರೆಲ್ಲ ಥಿಯೇಟ್ರಲ್ಲಿ ಮಿಸ್ ಮಾಡ್ಕೊಂಡಿದ್ದೀರಾ, ಅವರು ಕನ್ನಡದಲ್ಲಿ ನೆಟ್ಫ್ಲಿಕ್ಸ್ ಆ್ಯಪಲ್ಲಿ ಮನೆಯಲ್ಲೇ ಕೂತು ನೋಡ್ಬೋದು. ಟಾಕ್ಸಿಕ್ ರಾಕಿಂಗ್ ಸ್ಟಾರ್ ಯಶ್ ಅಭಿನಯಿಸಿರುವ ಈ ಮೂವಿ ಗೀತು ಮೋಹನ್ ದಾಸ್ ಡೈರೆಕ್ಷನ್ ಮಾಡಿದ್ದಾರೆ. KVN production ಅವರು ಬಂಡವಾಳವನ್ನು ಹೂಡಿರುವ ಈ ಮೂವಿ 17 ಮಾರ್ಚ್ 2026ರಂದು ಇಡೀ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ. ಈ ಮೂವಿ ರಿಲೀಸ್ ಆಗುವ ದಿನ ಸಲ್ಮಾನ್ ಖಾನ್ ಅವರ ಮೂವಿ ಹಾಗೂ ರಣವೀರ್ ಸಿಂಗ್ ಅವರ ಧುರಂಧರ್ ಪಾರ್ಟ್ 2 ಮೂವಿ ರಿಲೀಸ್ ಆಗ್ತಾ ಇದೆ. ಇದೇ ರೀತಿ ಹಿಂದೆ ಶಾರುಖ್ ಖಾನ್ ಅವರ ಜೀರೋ ಸಿನಿಮಾ ಮತ್ತು ರಾಕಿಂಗ್ ಸ್ಟಾರ್ ಯಶ್ ಅವರ ಕನ್ನಡ ಸಿನಿಮಾದ KGF part 1 cinema clash ಆಗಿ ರಿಲೀಸ್ ಆಗಿತ್ತು. ಆ ರಿಲೀಸಲ್ಲಿ ಆದ ಹಿಂದಿ ಆಡಿಯನ್ಸು KGF 1ನ ಮೆಚ್ಚಿಕೊಂಡಿದ್ದರು. ಈ ಸರ್ತಿ ಏನಾಗುತ್ತೆ, ಯಾರು ಗೆಲ್ತಾರೆ? ಟಾಕ್ಸಿಕ್ ಗೆಲ್ಲುತ್ತಾ, ಧುರಂಧರ್ ಪಾರ್ಟ್ 2 ಗೆಲ್ಲುತ್ತಾ ಅಥವಾ ಸಲ್ಮಾನ್ ಖಾನ್ ಅವರ ಮೂವಿ ಗೆಲ್ಲುತ್ತಾ? ಕಮೆಂಟ್ ಮಾಡಿ. ರೀಟಾ ಕೀರ್ತಿ ಸುರೇಶ್ ಅಭಿನಯಿಸಿರುವ ಈ ಮೂವಿ ಡಿಸೆಂಬರ್ 26ರಂದು ನೆಟ್ಫ್ಲಿಕ್ಸ್ ಆ್ಯಪಲ್ಲಿ ಐದು ಭಾಷೆಗಳಲ್ಲಿ, ಅಂದರೆ ಕನ್ನಡದಲ್ಲೂ ಕೂಡ ಅವೈಲೇಬಲ್ ಇರುತ್ತೆ. ಯಾರೆಲ್ಲ ಥಿಯೇಟ್ರಲ್ಲಿ ಮಿಸ್ ಮಾಡ್ಕೊಂಡವರು OTTಯಲ್ಲಿ ನೋಡ್ಬೋದು. 90s ಈ ವೆಬ್ ಸೀರೀಸ್ ಕನ್ನಡದಲ್ಲಿ ಅವೈಲೇಬಲ್ ಇದೆ. ಈ ವೆಬ್ ಸೀರೀಸ್ ತುಂಬ ಚೆನ್ನಾಗಿದೆ ಅನ್ಬೋದು. ಕನ್ನಡದಲ್ಲಿ ಇವತ್ತು ಮಾರ್ಕ್ ಹಾಗೂ 45 ಸಿನಿಮಾ ಒಂದೇ ದಿನ ರಿಲೀಸ್ ಆಗ್ತಾ ಇದ್ದಾವೆ. ನೀವು ಯಾವ ಸಿನಿಮಾಗೆ ಹೋಗ್ತೀರಾ, ಯಾವ ಸಿನಿಮಾ ನಿಮಗೆ ಇಂಪ್ರೆಸ್ ಮಾಡಿದೆ, ಯಾವೆಲ್ಲ ಸಿನಿಮಾ ನೋಡಿದ್ದೀರಾ ಅನ್ನೋದು ನಮ್ಮ ಚಾನಲಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾವ ಸಿನಿಮಾ ಗೆಲ್ಲುತ್ತೆ, 45 ಗೆಲ್ಲುತ್ತಾ ಅಥವಾ ಮಾರ್ಕ್ ಗೆಲ್ಲುತ್ತಾ ಅನ್ನೋದು ಕೂಡ ಕಮೆಂಟ್ ಮಾಡಿ. ಇದೇ ರೀತಿ ಯಾವುದಾದ್ರೂ ಸಿನಿಮಾ ಅಪ್ಡೇಟ್ ಬೇಕಂದರೆ ನಮ್ಮ ಚಾನಲ್ನಲ್ಲಿ ಕಮೆಂಟ್ ಮಾಡಿ. ನಾವು ಆದಷ್ಟು ಬೇಗ ನಿಮಗೆ ವಿಡಿಯೋಗಳ ಮುಖಾಂತರ ನಿಮಗೆ ತಿಳಿಸ್ತೀವಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್.